ಅಕ್ಕ ಮಾಯವ್ವ ತಮ್ಮಗ ಹೇಳ್ತಾಳ,
ಏನತ್ತ?
ಮಾತಿಲ ಬಲು ಜಾನಿ, ಹೋಗತೇನೆ ಯಕ್ಕ ಹೋಗತೇನೆ, ಕಾಮರತಿನ ತಂದು ಆಳತೇನೆ.
ಅಕ್ಕ ತಮ್ಮಗ ಹೇಳ್ತಾಳ, ಅಕ್ಕ ತಮ್ಮಗ ಹೇಳ್ತಾಳ, ಮಾತಿರ ಮಾತಿರ ಬಲು ಜಾನಿ,
ಹೋಗತೇನೆ ಯಕ್ಕ ಹೋಗತೇನೆ, ಆಮರತಿನ ತಂದು ಆಳತೇನೆ. ಅಕ್ಕ ಮಾಯವ್ವ ತಮ್ಮಗ ಹೇಳ್ತಾಳ, ಅಕ್ಕ ಮಾಯವ್ವ ತಮ್ಮಗ ಹೇಳ್ತಾಳ, ಮಾತಿಲ ಮಾತಿಲ ಬಲು ಜಾನಿ, ಹೋಗತೇನೆ ಯಕ್ಕ ಹೋಗತೇನೆ, ಕಾಮರತಿನ ತಂದು ಆಳತೇನೆ.
ಅಕ್ಕ ತಮ್ಮಗ ಹೇಳ್ತಾಳ, ಅಕ್ಕ ತಮ್ಮಗ ಹೇಳ್ತಾಳ, ಮಾತಿರ ಮಾತಿರ ಬಲು ಜಾನಿ,
ಹೋಗತೇನೆ ಯಕ್ಕ ಹೋಗತೇನೆ, ಕಾಮರತಿನ ತಂದು ಆಳತೇನೆ. ಕಳ್ಳನಾರ್ಯನ ಕವಲ್ ಕೈಯತ್ತಾನ, ಹುಷಾರಿ ಹೋಗಿ ಬಾರೋ ನೀ.
ಶರತ ಹಾಕಿದವ ಗುರುತ ಸಿಗಬಾರ್ದ, ಬೀರು ರೂಪ ಮಾಡೋ ಬ್ಯಾರೆ ನಮ್ಮನೆ. ಏ ಶರತ ಹಾಕಿದವ ಗುರುತ ಸಿಗಬಾರ್ದು, ತಮ್ಮ ರೂಪ ಮಾಡ ಬ್ಯಾರೆ ನಮ್ಮನೆ. ಚಿಂತೆ ಮಾಡಬೇಡ ಯಾಕ ಸಂತೆ ಮಾಡ್ಕೊಂಡು ಬಾ. ಏ ಚಿಂತೆ ಮಾಡಬೇಡ ಯಾಕ ಸಂತೆ ಮಾಡ್ಕೊಂಡು ಬಾ, ನೋಡಿಕೊಂಡು ನೋಡಿಕೊಂಡು ಬರುತ್ತೇನೆ. ಹೋಗತೇನೆ ಯಾಕ ಹೋಗತೇನೆ, ಕಾಮರಥಿನ ಬಂದು ಆಳತೇನೆ.
ಜಾನಿ ಹೋಗತೀನಿ
ಯಾಕ ಹೋಗತೇನೆ,
ಕಾಮರತಿನ
ಕಾಲನಾರನ ಕಾವಲ್ ಕೈಯಠಾನ, ಹುಷಾರಿ ಹೋಗಿ ಬಾರೋ ನೀ. ಏ ಶರತ ಹಾಕಿದವ ಗುರುತ ಸಿಗಬಾರ್ದು, ಬೀರು ರೂಪ ಮಾಡೋ ಬ್ಯಾರೆ ನಮ್ಮನೆ. ಏ ಶರತ ಹಾಕಿದವ ಗುರುತ ಸಿಗಬಾರ್ದು, ತಮ್ಮ ರೂಪ ಮಾಡೋ ಬ್ಯಾರೆ ನಮ್ಮನೆ. ಏ ಚಿಂತೆ ಮಾಡಬೇಡ ಯಾಕ ಸಂತೆ ಮಾಡ್ಕೊಂಡು ಬಾ, ನೋಡಿಕೊಂಡು ನೋಡಿಕೊಂಡ ಬರುತ್ತೀನಿ. ಹೋಗತೇನೆ ಯಾಕ ಹೋಗತೇನೆ, ಕಾಮರಥಿನ ಬಂದು ಆಳತೇನೆ.
ಆತನ ಬಲಜಾನಿ ಹೋಗತೇನೆ
ಯಕ್ಕ ಹೋಗತೇನೆ
ಮರತೇನ
ಅಳತೇನೆ. ಅಂದ ಚಂದದ ಬಳಿಗಳ ತಂದು ಕೊಟ್ಟಳ ಮಾಯಕ ಶರಣಿ. ಬಳಿ ಜಲ ಬಗಲಿಗೆ ಹೈಕೊಂಡ ಬೀರನ ಅಕ್ಕನ ಪದಿಗೆ ಹಚ್ಚಾನು ಹಣೆ. ಬಳಿ ಜಲ ಬಗಲಿಗೆ ಹೈಕೊಂಡ ಬೀರನ ಅಕ್ಕನ ಪದಿಗೆ ಎತ್ತಾನು ಹಣೆ. ರುಂಬಲ ಸುತ್ತಿ ತೇಜಿಯರಣ ಸರಿಗಮ ಪದನಿಸ ಸನಿಗಪ ಮಗರಿಸ. ಏ ರುಂಬಲ ಸುತ್ತಿ ತೇಜಿಯರಣ ಕಂಡಂಗ ಹತ್ತೂರ ದನಿ ಹೋಗತೇನೆ ಯಕ್ಕ ಹೋಗತೇನೆ ತಾಮರಥೆನ ತಂದು ಆಳತೇನೆ.
ಹೋಗತೇನೆ ಯಕ್ಕ ಹೋಗತೇನೆ ಆ ಮರತಿನ
ತಂದಾಳತೇನೆ. ಅಂದ ಚಂದದ ಬಳಿಗಳ ತಂದು ಕೊಟ್ಟಲ ಮಾಯಕ ಶರಣಿ. ಬಳಿ ಜಲ ಬಗಲಿಗೆ ಹೈಕೊಂಡ ಬೀರನ ಅಕ್ಕನ ಪದಿಗೆ ಹಚ್ಚಾನು ಹಣೆ. ಬಳಿ ಜಲ ಬಗಲಿಗೆ ಹೈಕೊಂಡ ಬೀರನ ಅಕ್ಕನ ಪದಿಗೆ ಹಚ್ಚಾನು ಹಣೆ. ರುಂಬಲ ಸುತ್ತಿ ತೇಜಿಯರಣ ಕಂಡಂಗ ಹತ್ತೂರ ದನಿ ಹೋಗತೇನೆ ಯಕ್ಕ ಹೋಗತೇನೆ ಮರತಿನ ತಂದು ಬಾಳತೇನೆ.
ಹೋಗತೇನೆ ಯಕ್ಕ ಹೋಗತೇನೆ ಮರತಿನ
ಹಾಲ ಬಾವಿ ಮ್ಯಾಲ ಕುಂತಾನ ಬೀರನ. ಅವಾಗ
ಹಾ.
ಅಂದ ಚಂದದ ಬಲಿಗಳ ತಂದು ಮಾಯಕ್ಕ
ಹೌದು ಯಪ್ಪ ಮಾಯಕ್ಕ
ಬೀರ ದೇವರಿಗೆ ಕೊಟ್ಟಾಗ ಬೀರ ದೇವರು ಬಂದು ಎಲ್ಲಿ ಕೂತ?
ಹೌದು. ಎಲ್ಲಿ ಕೂತ?
ಊರು ಹೊರಗ ಹಾಲಬಾವಿ ದಂಡಿ ಮ್ಯಾಲ ಕೂತ.
ಹೌದೌದು.
ಊರು ಬಾಲ್ಯರ ನೀರಿಗೆ ಬಂದ್ರು.
ಹೌದು.
ಅವಾಗ ಇವನು ಬಲಿಗಳ ನೋಡ್ತಾರ.
ಹೌದು.
ನೋಡಿ ನಾರಾಯಣಗೌಡಗ್ ಹೋಗಿ ಹೇಳ್ತಾರ, ಗೌಡ್ರ,
ಏನತ್ತ? ಓ.
ಹಾಲ ಬಾವಿ ಮ್ಯಾಗ ಒಬ್ಬ ಬಂದನ ಬಳಗಾರ, ಎಟ್ಟು ಚಂದ ತಂದನ್ರಿ ಬಳಿ.
ಹಾ. ಹೌದೌದು.
ಯಾವಾಗ ನೋಡ್ತಿ ಯಾವಾಗ ಬಿಡ್ತಿ.
ಹಾ.
ಅವಾಗ ನಾರಾಯಣಗೌಡ ಅಂದ, ಈ ಊರಿಗೆ ಯಾವನೇ ಬರ್ಲಿ, ಅವನಿಗೆ ಕರ್ಕೊಂಡ ಬರ್ರಿ, ನನ್ನ ಮಗಳಿಗೆ ಇಡಿಸುನತ್ತ ಬಳಿ ಅಂದ.
ಏನಂದ? ಹಾ. ಹೌದು. ಹೌದು.
ಅವಾಗ ಏನ್ ಹೇಳ್ತಾರ?
ಏನತ್ತ?
ಹಾಲ ಬಾವಿ ಮ್ಯಾಲ ಕುಂತಾನ ಬೀರನ,
ಮುರಿರಿ.
ಬಾಲ್ಯರು ನೋಡ್ಯಾರ ಮುಂಜಾನಿ. ನಾರಾಯಣಗೌಡಗ ಹೋಗಿ ಹೇಳ್ಯಾರ ಬಳಿ ಬಂದವ್ರಿ ಹೊಸ ಹೊಸ ನಮ್ಮನೆ. ಏ ನಾರಾಯಣಗೌಡಗ ಹೋಗಿ ಹೇಳ್ಯಾರ ಬಳಿ ಬಂದವ್ರಿ ಹೊಸ ಹೊಸ ನಮ್ಮನೆ. ಗ್ಯಾಸಿನ ನಾತ್ ಬರ್ತದ ನೋಡ್ರಿ, ಮತ್ತೇನ್ ಮಾಡತ್ತಾರ? ಹಾ, ಮತ್ತಿಲ್ರಿ, ಕುಲ್ಲ ಆಗ್ಯದ ನಂದನ್ರಿ ಕಡೆ. ನಾರಾಯಣಗೌಡ ಗಳಿಗೆ ಹೇಳೋಣ, ಏ ನಾರಾಯಣಗೌಡ ಗಳಿಗೆ ಹೇಳೋಣ, ಕರ್ಕೊಂಡು ಕರ್ಕೊಂಡ ಬಾರೋ ನೀ ಹೋಗತೇನೆ ಯಾಕ ಹೋಗತೇನೆ ಕಾಮರತಿನ ತಂದು ಬಾಳತೇನೆ.
ತಮಗ ಹೇಳ್ತಾಳ, ತಮಗ ಹೇಳ್ತಾಳ, ಮಾತಿನ ಮಾತಿನ ಮನುಜಾನಿ ಹೋಗತೇನೆ ಅಕ್ಕ ಹೋಗತೇನೆ ಆ ಮರತಿನ ತಾಳತೇನೆ.
ಬಾವಿನ ಕುಂತಾನ ಬೀರನ್ನ ಬಾಲರು ನೋಡ್ಯಾರ ಮುಂಜಾನಿ. ನಾರಾಯಣಗೌಡಗ ಹೋಗಿ ಹೇಳ್ಯಾರ ಬಳಿ ಬಂದವ್ರಿ ಹೊಸ ಹೊಸ ನಮ್ಮನೆ. ನಾರಾಯಣಗೌಡಗ ಹೋಗಿ ಹೇಳ್ಯಾರ ಬಳಿ ಬಂದವ್ರಿ ಹೊಸ ಹೊಸ ನಮ್ಮನೆ. ನಾರಾಯಣಗೌಡಗಳಿಗೆ ಹೇಳನ ಕರ್ಕೊಂಡು ಕರ್ಕೊಂಡೆ ಬಾರೋ ನೀ.
ಹೋಗತೇನೆ ಅಕ್ಕ ಹೋಗತೇನೆ
ಕಾಮರತಿನ ತಂದು ವಾಳತೇನೆ.
ಮಾತಿನ ಮಾತಿನ ಮನಜಾನಿ ಹೋಗತೇನೆ ಅಕ್ಕ ಹೋಗತೇನೆ ಕಾಮರತಿನ ತಾಳತೇನೆ.
ಮುಪ್ಪನ ಮುದುಕಾಗಿ ನಿಂತಾನ ಬೀರನ್ನ ನೋಡ್ಯಾನ ಮಾವನ ಮನಿ. ಕಲ್ಲ ಕಟ್ಟಿದ ಸೊಪ್ಪು ಮೆಲ್ಲ ಕೈಯನ ಮಾಡದಾಗ ಹಲವರಾಗಿನೇ. ಅವಾಗ ಬೀರದೇವರು ಮುದುಕಾಯದ ವೇಷ ಬದಲು ಮಾಡಿಕೊಂಡ ಕಿಶಂದ್ರ ಮೇಲ ಮಾಡಿದಾಗ ಇಟ್ಟಿದ್ದ ನಾರಾಯಣಗೌಡ ಕಾಮರತಿನ.
ಹೌದು.
ಮೇಲ ಮಾಡಿದಾಗ ಹೋಗಿ ಕಿಶಂದ್ರ ನೋಡ್ತಾನ ಕಾಮರತಿಗೆ.
ಏನಂತ?
ಕಾಮರತಿ ನೋಡಿ ಕಿಶಂದ್ರ ಬಳಿ ಇಡಿಸ್ಲಕತ್ತ.
ಹೌದು.
ಬೀರದೇವರು ಬಳಿ ಮ್ಯಾಲ ಬರೆದಿದ್ದ ತನ್ನ ಕೂಣ.
ಹೌದು.
ಅವಾಗ ಕಾಮ್ರತಿ ನೋಡಿ ಕಿಶಂದ್ರ ಕಾಸು ನಮ್ಮ ಅತ್ತಿ ಮಗನೇ ಬಂದಾನ.
ಹೌದು ಹೌದು.
ಇದು ಸನ್ನಿವೇಶ ಹಿಂಗದ ತಮ್ಮ. ಇವ ನಮ್ಮ ಅತ್ತಿ ಮಗನೇ ಬಂದಾನ.
ಹೌದು.
ನಾರಾಯಣಗೌಡಗ ಸಾವಿರಾರು ಆಳುಗಳು.
ಹೌದ್ರಪ್ಪ.
ಸಾವಿರಾರು ಆಳುಗಳು ಕಾವಲಿಗೆ ಕೂಡಿಟ್ಟಿದ್ದ.
ಹಾ,
ಇಲ್ಯಾವ ಬರ್ತಾನ ನನ್ನ ಮಗಳು ಯಾಕಂದಿದ್ದ.
ಹೌದು ಹೌದು.
ಕರೆ ಬೀರದೇವ್ರ ಸೋತರ ತೇಜಿ ಮ್ಯಾಗ ತಗೊಂಡ ಹಾರಿ ಹೋದ ಮ್ಯಾಗಿಂದನೇ.
ಹಾ, ಹೌದು ಹೌದು.
ಅದಕ್ಕೆ ಸನ್ನಿವೇಶ ಹಿಂಗದ ತಮ್ಮ.
ಹೌದು.
ಏನೇ ಹಾಡೋದಾಗಲಿ ಏನೇ ಮಾತಾಡೋದಾಗಲಿ
ಕಡಿಬಿಡಿಕೆ
ಅನುಭವ ಆಗ್ಬೇಕತ್ತ. ಒಂದ್ ಜರ ಅನುಭವ ಆಗ್ಲಿಕ್ಕಾರ ಏನಾಕ್ಕದ?
ನುಟ್ಟಾಳಿಲ್ಲ.
ಈಗ ಏನ ಈ ಕಡೆ ಮರ್ಯಾಕ ಕೂತ ಇನ್ನೊಂದ್ ಜರ ನಿಂತ ಆ ಕಡೆ ಮರ್ಯಾಕ ಕುಂದಿರ್ತಾನ ನೋಡಕತ್ತ ನಾವು.
ಮುಪ್ಪನ ಮುದುಕಾಗಿ
ಮುಪ್ಪನ ಮುದುಕಾಗಿ ನಿಂತಾನ ಬೀರನ ನೋಡನ ಮಾವನ ಮನಿ. ಎಲ್ಲ ಕಟ್ಟಿದ ಸೋಪನ್ನೆಲ್ಲ ಕೈಯರನ ಮಾಡದಾಗ ಹಲವರಗೆನೆ. ಕಾಮರಟಿಗೆ ನೋಡಿ ಬೀರನ ಅಂತಾನ. ಕಾಮರಟಿಗೆ ನೋಡಿ ಬೀರನ ಅಂತಾನ. ಬೆನ್ನಿ ಹೋಗತೇನೆ ಯಾಕ ಹೋಗತೇನೆ ತಾಮರತಿನ ಬಂದು ವಾಳತೇನೆ.
ಹೋಗತೇನೆ ಯಾಕ ಹೋಗತೇನೆ ಆ ಮರತಿನ ತಾಳತೇನೆ.
ಅದಕ್ಕ
ಹಾಕ್ತೇವೆ ಹಾಕ್ತೇವೆ, ಹಾಲಿಗೆ ಹೆಪ್ಪಲು ಹಾಕ್ತೇವೆ, ಎಲ್ಲರೂ ಹಾಕ್ತೇವೆ. ತಲೆ ಕೆಡ್ಸೋಬರ್ರಿ.
ಹಿಂದಕ್ಕಿನವರು ಸಾಲಿ ಹೆಂಗ್ ಕಲಿತಿರ್ತಮ್ಮ?
ಬಡಗತ್ತಿ ಬೆಣ್ಣಿ ತಲೆ ಕೆಡ್ಸೋಬೇಡ.
ಹಿಂದಕ್ಕಿನವ್ರ ಸಾಲಿ ಹೆಂಗ್ ಕಲಿತಿದ್ರು?
ಹೆಂಗ್ ಕಲಿತಿದ್ರು ಅವರು?
ಆ ಒಂದು 7-8ನೇ ಕಲ್ತವ್ರು ನೌಕರಿ ತಗೊಂಡಾರ ಹಿಂದಕ್ಕಿನವ್ರು.
ಹಾ,
ಈಗಿನವ್ರು ಹೆಂಗ್ ಕಲಿತಾರ?
ಈಗಿನವ್ರು ಹೆಂಗ್ ಕಲಿತಾರಪ್ಪ?
ಮನ್ಯಾಗೆಲ್ಲ ಹೇಳ್ತಾರ ಸಾಲಿಗೆ ಹೋಗಿ ಅಂತೇಳಿ.
ಹೌದು, ಅಲ್ಲಿ ಬ್ಯಾರೇನೆ ಮಾಡ್ತಾರ ಅವರಲ್ಲಿ ಹೋಗಿ.
ಕರೆ ಸಾಲ್ಯಾಗೆ ಕೆಲಸ ಬೇರೆ ಮಾಡ್ತಾರ.
ಹೌದು, ಹೆಂಗ್ ಮಾಡ್ತಾರಪ್ಪ?
ಹೆಂಗ ಮಾಡ್ತಾರ? ನಾ ಏನ್ ಹೇಳಕತ್ತೀನಿ?
ಕರ್ಕೊಂಡು ಬಾರ.
ಕರ್ಕೊಂಡು ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ,
ಪೇಪರ ಬರಿಲಾಕ
ಈಗಿನ ಹುಡುಗರ ಸಾಲಿ ಕಲಿಯತರ ತನ ಕಾಯುವುದಕ, ಲವ್ವ ಮಾಡುದಕ, ಇವರು ಲವ್ವ ಮಾಡುದಕ. ಇವ ಈಗಿನ ಸಾಲಿವು. ಮನ್ಯಾಗೆಲ್ಲ ಕಂಡಾಪಟ್ಟಿ ಚಲೋ ಚಲೋ ಅರಿವಿ ಹಾಕೊಂಡ್ ಕಿಶಂದ್ರ ದನ ಕಾಯೋರ್ಕಿನ ಕಮ್ಮಿ ಸಾಲಿ ಕಲ್ತಿರ್ತಾರ. ಜಾನ ಸಾಹೇಬ್ರೆ, ಸಾಕಿನ ಸಿಂದಿಗ್ರೆ. ಇದೇ ನಮ್ಮ ಹಾಲಮತದ ಕಲೆಯನ್ನು ಕಂಡು ಅಣಬಾವಿಗಳಾಗಿರ್ತಕ್ಕಂಥವ್ರು ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಎಂಬಂತೆ ಜಾನಿ ಸಾಹೇಬನ್ನ ಸಿಂದಗಿ ಇವರಾದ್ರೂ ಕೂಡ ಸಣ್ಣ ಕಲೆಯನ್ನು ಕೊಂಡು 51 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರ. ಅವ್ರಿಗೆ ಕೂಡ ಜಗದ್ಗುರು ನಾಗೇಶ್ವರ ಬೀರರ ಮಾಳಿಂಗ ಶ್ರೀಶೈಲ ಮಲ್ಲಿಕಾರ್ಜುನ ಹದರಿ ಕಾಜಾ ಸಾಹೇಬ ಆಯುಷ್ಯ ಆರೋಗ್ಯ ಸುಖ ಸಮೃದ್ಧಿ ಭೋಗ ಭಾಗ್ಯವನ್ನು ಕೊಟ್ಟು ಕಾಪಾದ ಅಂತ ಬೇಡಿಕಿರೋದು. ಈ ವರ್ಷ ಅಂತೂ ಮಳಿ ಮಾತ್ರ ಬೆನ್ನು ಬಿಡೋದು. ನಮ್ಮ ಊರಿಗೆ ಅಂತೂ ನೋಡಿಯಪ್ಪ ಸಾಕು ಸಾಕಾಗಿ ಹೋಗ್ಯದ. ಎಲ್ಲ ತೊಗರಿ ಸಹಿತ ಕಿತ್ತು ಹೋದೇವಿ, ನಾನು ಬೆನ್ನು ಬಿಡೋಲ್ದು. ಏ ಬಿಡ, ಪದ ಹೇಳು, ಮುಗಿಸ್ಬಿಡ ಸಾಕು. ಮೆತ್ತನ ಕೈಗೆ ಬಳಿಗಳ ಇಡಿಸನ ಅಗಲಿಲ್ಲ ಝರಬ್ಯಾನಿ. ಬಳಿಯ ಮ್ಯಾಲ ತನ ಕೋನ ಬರದನ ಕಾಮರತಿ ನೋಡಿ ಬಡಕೊಂಡು ಹನಿ. ಬಳಿಯ ಮ್ಯಾಲ ತನ ಕೋನ ಬರದನ ಕಾಮರತಿ ನೋಡಿ ಹಿಡ್ಕೊಂಡು ಹನಿ. ನನ್ನ ಅತ್ತೆ ಮಗ ಮಾಮ ಬಂದನ, ನನ್ನ ಅತ್ತೆ ಮಗ ಮಾಮ ಬಂದನ ಕುರುರಂಗ ದೋಷಿ ಕರಣಿ ಹೋಗತೇನೆ, ಯಾಕ ಹೋಗತೇನೆ, ಕಾಮರತಿನ ತಂದು ಆಳತೇನೆ. ಹೋಗತೇನೆ, ಯಾಕ ಹೋಗತೇನೆ, ಕಾಮರತಿನ ತಾಳತೇನೆ.
ಏ ಅಕ್ಕನ ಮುಂದ ಹೇಳನ ಬೀರಣ್ಣ ಅಗಳ ಕಾರಗಿನಿ. ಯಾವಾಗ ತರಬೇಕ ನೀನ ಹೇಳುವಕ್ಕ ಬರಲಿ ಬೈಲ ಅಪ್ಪನೇ. ಏ ಯಾವಾಗ ತರಬೇಕ ನೀನ ಹೇಳುವಕ್ಕ ಬರಲಿ ಬೈಲ ಅಪ್ಪನೇ. ಗಡಬಡ ಮಾಡಿ ಗದ್ದಲ ಬಿಸಿಬೇಡ. ಗಡಬಡ ಮಾಡಿ ಗದ್ದಲ ಬಿಸಬೇಡ, ಸ್ವಲ್ಪ ಸ್ವಲ್ಪ ತಡ್ಕೊರ ನೀ. ಹೋಗತೇನೆ ಯಕ್ಕ ಹೋಗತೇನೆ, ತಾಮರತಿನ ತಂದು ವಾಳತೇನೆ. ಮಾತಿನ ಮನುಜಾನಿ ಹೋಗತೇನೆ ಯಕ್ಕ ಹೋಗತೇನೆ, ಆ ಮರತಿನ ತಾಳತೇನೆ. ಏ ಬಾಗೇವಾಡಿ ತಾಲೂಕ ಇಂಗಳೇಶ್ವರದಾಗ ಹುಟ್ಟರ ಜ್ಞಾನದ ಗಿರಣಿ. ಅಜ್ಞಾನ ಸುಜ್ಞಾನ ಎಂಬುದು.